Good evening friends. ಈಗಲೂ ಕೂಡ ನಾವು ಹೊಸ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದ ಅರ್ಥಗಳನ್ನು ತಿಳ್ಕೊಳ್ಳೋಣ. ಈ ಇಂಗ್ಲೀಷ್ ಪದಗಳು, ಶಬ್ದಗಳು ನಮಗೆ ಬೇಕೇ ಬೇಕಾಗುತ್ತೆ ಅಂತ ಹೇಳುತ್ತಾ, first word today is 3451, desert, DESERT, desert ಅಂದರೆ ಮರುಭೂಮಿ. 3452, ಡೆಸರ್ಟ್. ಸರಿ ನೋಡ್ಕೊಳ್ಳಿ, DESSERT, desert ಅಂದರೆ ಊಟದ ಕೊನೆಯಲ್ಲಿ ಕೊಡುವ ಹಣ್ಣುಗಳು. ಅಂದರೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದಾಗ ಕೊನೆಗೆ ಡೆಸರ್ಟ್ ಕೊಡ್ತಾರೆ. ಅಂದರೆ ಊಟ ಆದಮೇಲೆ ಹಣ್ಣುಗಳು ಕೊಡ್ತಾರೆ. ನಂತರ 3453, disease, DISEASE. ಮತ್ತೆ ಮಾಡ್ತೀನಿ, DISEASE, disease ಅಂದರೆ ಅಸೌಖ್ಯ, ಅಸೌಖ್ಯ ಅಥವಾ ಅನಾರೋಗ್ಯ. ಹಾಗೆ 3454, discomfort. ಮಾಡ್ತೀನಿ, DIS dis, COMFORT, comfort. Discomfort ಅಂತ ಹೇಳಿದಾಗ ಅರ್ಥ ಅಸೌಖ್ಯ ಅಂತ ಆಗುತ್ತೆ. ನಂತರ 3455, death, DEATH, death ಅಂದರೆ ಸಾವು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಬೆಳಗ್ಗೆ ಕ್ಲಾಸಲ್ಲಿ ಸಿಗೋಣ. ಆಗ ಹೊಸ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word, thank you very much.